Guys, welcome back another video. ಇವಾಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಧನರಾಜ್ ಅವರ ಕುಟುಂಬ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಯಾರು ಎಷ್ಟು ಜನ ಬಂದಿದ್ದಾರೆ, ಯಾರ್ಯಾರನ್ನ ಕಳಿಸಿದ್ದಾರೆ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಿದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ, ಧನರಾಜ್ ಅವರ ಕುಟುಂಬ ತುಂಬಾ ದೊಡ್ಡ ಕುಟುಂಬ. ಇಪ್ಪತ್ತೈದರಿಂದ ಒಂದು ಮೂವತ್ತು ಜನ ಬಂದಿದ್ದಾರೆ. ಸೊ ಅಷ್ಟಿರ್ಬೋದು. ಸೊ ಬಂದವರೇ ಎಲ್ಲರಿಗೂ ಪಾಸ್ ಕೊಟ್ಟಿರ್ತಾರೆ. ಅವರ ಧರ್ಮಪತ್ನಿಯವರು ಬರ್ತಾರೆ. ಬಂದ ತಕ್ಷಣ ಪಾಸ್ ಕೊಟ್ಟಿರ್ತಾರೆ. ಬಂದು ಹೊಡೆದು ಹೇಳ್ತಾರೆ, ಬರೀ ಉತ್ತಮ ಅಂತ ಬಂದಾಗ ಐಶ್ಯೂನೇ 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 ಅಂತ ಹೇಳ್ತಿದ್ರಿ, ಲೈನ್ ಹಾಕ್ತಿದ್ದೀರಾ ಐಶ್ಯೂಗೆ ಅಂತ ಹೇಳಿ ಕೇಳ್ತಾರೆ. ಇನ್ನೂ ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ. ಮೊದಲೇ ಧನರಾಜ್ ಅವರು ಎಂಟರ್ಟೈನ್ಮೆಂಟ್ ಅಲ್ಲಿ ಸ್ವಲ್ಪ ಎತ್ತಿದ್ದ ಕೈ, ಅವರ ಧರ್ಮಪತ್ನಿ ಕೂಡ ಅಷ್ಟೇ ಕಾಮಿಡಿ ಮಾಡ್ತಾರೆ. ಹಾಗೆ ಧನರಾಜ್ ಅವರ ಪತ್ನಿ ಹೇಳ್ತಾರೆ, ನಾನಿಲ್ದೆ ಭಾರಿ ಖುಷಿಯಾಗಿದ್ರಿ ಅಲ್ಲ ಅಂತ ಹೇಳ್ಕೊಂಡು. ಆವಾಗ ಹನುಮಂತ ಅವ್ರು ಹೇಳ್ತಾರೆ, ಸತ್ತ ದೋಸ್ತ ಅಂತ ಹೇಳ್ಕೊಂಡು. ಆ ಹನುಮಂತ ಹೇಳುವಂತ ಸ್ಟೈಲ್ ಆಗಲಿ, ಆ ಮಾತಾಡುವಂತ ರೀತಿ ಆಗಲಿ ಸಖತ್ ಎಂಜಾಯ್ಮೆಂಟ್, ಅಂದ್ರೆ ಕಾಮಿಡಿ ತರ ಫನ್ನಿ ಆಗಿರುತ್ತೆ. ಒಂದೊಂದು ಕೆಲವೊಂದು ಡೈಲಾಗ್ ಹಾಕಿ ಹೇಳ್ತಾರೆ, ಸಖತ್ತಾಗಿರುತ್ತೆ. ಸೊ ಗೈಸ್, ಇನ್ನೂ ಮಗು ವಿಷಯದಲ್ಲಿ ಎಲ್ಲರಿಗೂ ಪೋಸ್ ಕೊಟ್ಟಿರ್ತಾರೆ, ಸ್ಕ್ರೀನ್ ಮೇಲೆ ಮಗುನ ಹಾಕಿರ್ತಾರೆ. ಎಲ್ಲರೂ ನೋಡಿ ಭವ್ಯನ ಯಾರು ಹೇಳ್ತಾರೆ, ಸ್ಕ್ರೀನ್ ಮೇಲೆ ಮಗು ಅಂತ ಹೇಳಿ ಕಡೆ ಓಡ್ ಹೋಗ್ತಾರೆ. ಆ ಕಡೆ ಧನರಾಜ್ ಅವರು ಹೇಳ್ತಾರೆ, ಒಂದ್ಸಲ ಅದು ಸ್ಕ್ರೀನ್ ಅನ್ನ ಹಿಂಗ್ ಟಚ್ ಮಾಡಿ ಮುತ್ತು ಕೊಡ್ತಾರೆ, ಒಂದ್ಸಲ ಎತ್ಕೊಳ್ಳಿಕ್ ಬಿಡಿ ಬಿಗ್ ಬಾಸ್ ಅಂತ ಹೇಳ್ತಾರೆ. ಆವಾಗ ಬಿಗ್ ಬಾಸ್ನವರು ಓಡಿ ಧನರಾಜ್ ಅಂತ ಹೇಳ್ತಾರೆ. ಆ ಕಡೆಗೆ ಎಲ್ಲಿ ಸ್ಟೋರ್ ರೂಮಿಗೋ ಅಥವಾ ಎಲ್ಲ ಎಲ್ಲಂತ ಗೊತ್ತಿಲ್ಲ, ಒಟ್ಟು ಮಗುವನ್ನು ತಗೊಂಡು ಮುದ್ದಾಡ್ತಾ ಇದ್ದಾರೆ. ಸೊ ಗೈಸ್, ಇದು ಅಪ್ಡೇಟ್ ಆಗಿತ್ತು. ಒಟ್ಟಿನಲ್ಲಿ ನೋಡೋಕೆ ಚಂದ ಆ ಮಗು ಮತ್ತೆ ತಂದೆ ಮತ್ತು ಮಗನ ಇದು ಬಾಂಧವ್ಯ. ಸೊ ತುಂಬಾ ಎಮೋಷನಲ್ ಆಗಿ ತುಂಬಾ ಚೆನ್ನಾಗಿದೆ ನೋಡೋಕೆ. ಸೊ ಗೈಸ್, ಇದೊಂದು ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.